ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ನಮ್ಮ ಸಮಸ್ಯೆಗೆ ಇರೋದು ಒಂದೇ ಪರಿಹಾರ. ನೀವಿಬ್ಬರು ಯಾರಿಗೋಸ್ಕರ ಗಂಡ ಹೆಂಡತಿ ಅಂತ ಹೇಳಿ ನಾಟಕ ಶುರು ಮಾಡಿದ್ರು, ಅದೇ ಕೃಷ್ಣನ ಮುಂದೆ ಅವಳು ಸಾಕ್ಷಿಯಾಗಿ ನೀವಿಬ್ಬರು ಗಂಡ ಹೆಂಡತಿ ಆಗಬೇಕು. ಜೀವ ಕಟ್ಟು ತಾಳಿನ ಅಂತಾನೆ ಬಾಲ. ಆಗ ಜೀವ ಅದು ಈ ಜನ್ಮದಲ್ಲಿ ಸಾಧ್ಯ ಇಲ್ಲ ಅಂತಾನೆ. ಯಾಕೆ ಬೇಬಿ, ಅಮ್ಮ ಅಂದರೆ ನಿನಗೆ ಇಷ್ಟ ಇಲ್ವಾ ಅಂತಾಳೆ ಕೃಷ್ಣ. ಅವರಂದರೆ ನನಗೆ ತುಂಬ ಇಷ್ಟ, ಒಬ್ಬ ಸ್ಟಾರ್ ಆಗಿ ಅಲ್ಲ, ಅಂತಃಕರಣ ಇರುವ ಒಬ್ಬ ಒಳ್ಳೆ ಮನುಷ್ಯರಾಗಿ ಅಂತಾನೆ ಜೀವ. ಮತ್ತೆ ಮದುವೆ ಆಗು ಬೇಬಿ ಅವರನ್ನು ಅಂತಾಳೆ ಕೃಷ್ಣ. ಕಂದ, ಕೆಲವೊಂದು ವಿಷಯಗಳನ್ನು ಹೇಳಿದರೂ ಅರ್ಥ ಆಗುವ ವಯಸ್ಸು ನಿಂದಲ್ಲಮ್ಮ, ಸಿಂಪಲಾಗಿ ಹೇಳ್ತೀನಿ ಕೇಳಿಸ್ಕೊ. ರಚನಾ ಅಮ್ಮಂಗೆ ಅವರದೇ ಆದಂಥ ಭವಿಷ್ಯ ಇದೆ, ಕನಸಿದೆ. ಸಾಧ್ಯವಾದರೆ ನಾವು ಅದನ್ನು ನೆರವೇರಿಸಬೇಕು, ಇಲ್ವಾ ಸುಮ್ಮನೆ ಇದ್ಬಿಡಬೇಕು. ಹೀಗೆಲ್ಲ ಇಮೋಷನಲ್ ಬ್ಲ್ಯಾಕ್ಮೇಲ್ ಮಾಡಿ ಅವ್ರ ಜೀವನನ ಹಾಳು ಮಾಡಬಾರ್ದು, ನಾನು ಮಾಡಲ್ಲ ಅಂತಾನೆ ಜೀವ. ನಿನ್ನ ನಿಲುವೇನೋ ಸರಿನೇ ಕಣೋ, ಆದರೆ ಇದನ್ನು ಎಷ್ಟು ದಿನ ಅಂತ ಮುಚ್ಚಿಡೋಕ್ಕಾಗತ್ತೆ? ನಾಳೆ ದಿನ ಹೊರಗಡೆ ಗೊತ್ತಾದರೆ ಆ ವಜ್ರೇಶ್ವರಿ ಸುಮ್ಮನೆ ಬಿಡ್ತಾರಾ? ಗಲಾಟೆ ಮಾಡಿ ರಚನಾ ಅವರನ್ನು ವಾಪಸ್ ಮನೆಗೆ ಕರ್ಕೊಂಡು ಹೋಗಲ್ವಾ ಅಂತಾನೆ ಬಾಲ. ನಾನು ಎಲ್ಲಿಗೂ ಹೋಗಲ್ಲ, ಯಾರ ಮನೆಗೂ ಕಾಲಿಡಲ್ಲ ಅಂತಾಳೆ ರಚನಾ. ಸರಿ, ನೀವು ಇನ್ನು ಎಷ್ಟು ದಿನ ಇಲ್ಲೇ ಇರೋಕ್ಕಾಗತ್ತೆ? ಒಂದಲ್ಲ ಒಂದಿನ ನಿಮ್ಮ ಭವಿಷ್ಯ ನೀವು ನೋಡ್ಕೊಂಡು ಹೋಗಲೇಬೇಕಲ್ವಾ ಅಂತಾನೆ ಬಾಲ. ಅಮ್ಮ, ನಮ್ಮನ್ನು ಬಿಟ್ಟು ಹೋಗ್ತಿದ್ದೀರಾ? ಇಲ್ಲ ಬೇಬಿ, ನೀನು ಅಮ್ಮಂಗೆ ತಾಳಿ ಕಟ್ಟು, ನನಗೆ ಅಮ್ಮ ಬೇಕು ಬೇಬಿ ಅಂತಾಳೆ ಕೃಷ್ಣ. ಕಂದ, ನೀನು ಅರ್ಥ ಮಾಡ್ಕೊ, ನಿನ್ನ ಒತ್ತಾಯದಿಂದ ಅವ್ರ ಬದುಕು ಯಾವತ್ತೂ ಹಾಳಾಗಬಾರ್ದು, ನಾನು ಅದನ್ನು ಯಾವತ್ತೂ ಒಪ್ಪಲ್ಲ ಅಂತ ಜೀವ ಹೋಗ್ತಾನೆ. ಕೃಷ್ಣ, ಕಂದ ನೀನು ಭಯ ಪಡಬೇಡ ಅಮ್ಮ, ನಿನ್ನ ಬಿಟ್ಟು ನಾನು ಎಲ್ಲಿಗೂ ಹೋಗಲ್ಲ ಅಂತಾಳೆ ರಚನಾ. ನಿನಗೆ ಬೇಬಿ ಅಂದರೆ ಇಷ್ಟನಾ ಅಮ್ಮ ಅಂತಾಳೆ ಕೃಷ್ಣ. ಆಗ ರಚನಾ ಸುಮ್ಮನಾಗ್ತಾಳೆ. ಕೃಷ್ಣ, ಹಾಗೆಲ್ಲ ಕೇಳಬಾರ್ದು ಅಂತಾನೆ ಬಾಲ. ಅಮ್ಮ, ಬೇಬಿ ಮದುವೆ ಆಗಿಲ್ಲ ಅಂದರೆ ಅಮ್ಮ ನಮ್ಮಿಂದ ದೂರ ಆಗ್ತಾರಲ್ಲ ಬಾಲಮ್ಮಮ್ಮ ಅಂತಾಳೆ ಕೃಷ್ಣ. ಎಂಥ ಪರಿಸ್ಥಿತಿ ಬಂದರೂ ನಾನು ನಿನ್ನಿಂದ ದೂರ ಆಗಲ್ಲ ಕೃಷ್ಣ ಅಂತಾಳೆ ರಚನಾ. ಅಮ್ಮ ಅಂತ ಕೃಷ್ಣ ರಚನಾನ ತಪ್ಕೊಂಡು ಅಳ್ತಾಳೆ. ಈಚೆ ತೇಜ ವಜ್ರೇಶ್ವರಿ ರೂಮನ್ನು ಹೊಡೆದು, ಅತ್ತಿಗೆ ಬಾಗಿಲು ತೆಗೀರಿ ಅತ್ತಿಗೆ, ನೀವು ಈ ರೀತಿ ಇರೋದು ನನಗೆ ಭಯ ಆಗ್ತಿದೆ ಅತ್ತಿಗೆ, ದಯವಿಟ್ಟು ಬಾಗಿಲು ತೆಗೀರಿ ಅಂತಾನೆ. ನಾನು ಬಾಗಿಲು ತೆಗಿಬೇಕು ಅಂದರೆ ರಚನಾ ಬಂದು ನನ್ನನ್ನು ಅಮ್ಮ ಅಂತ ಕರಿಬೇಕು ಅಂತಾಳೆ ವಜ್ರೇಶ್ವರಿ. ಅದು ಹೇಗೆ ಸಾಧ್ಯ ಅತ್ತಿಗೆ, ನಮ್ಮನ್ನೆಲ್ಲ ಬೇಡ ಅಂತ ತಾನೇ ಅವಳು ಇಲ್ಲಿಂದ ಹೋಗಿದ್ದು ಅಂತಾನೆ ತೇಜ. ನನ್ನನ್ನು ಧಿಕ್ಕರಿಸಿ ಹೋಗುವಷ್ಟು ದಿಮಾಕು ಬೆಳೆದ್ಬಿಡ್ತಲ್ಲ ಅವಳಿಗೆ ಅಂತಾಳೆ ವಜ್ರೇಶ್ವರಿ. ನೀವು ಮಾತು ಕೊಟ್ಟ ಹಾಗೆ ಅವಳು ಬಂದು ಆ್ಯಕ್ಟ್ ಮಾಡಿಲ್ಲ ಅಂದರೆ ನಿಮ್ಮ ಇಮೇಜ್ ಡ್ಯಾಮೇಜ್ ಆಗುತ್ತೆ, ಸಾಲದಕ್ಕೆ ಕೋರ್ಟ್ ಕೇಸು ಪ್ರೆಸ್ ಮೀಟು ಅಂತ ನಮ್ಮನ್ನು ಬೀದಿಗೆ ತಂದು ನಿಲ್ಲಿಸ್ತಾರೆ ಆ ಪ್ರೊಡ್ಯೂಸರ್ಸ್ ಅಂತಾನೆ ತೇಜ. ಏನು ಮಾಡಲಿ ನಾನು, ನನ್ನ ಕೈ ಕಟ್ ಹಾಕಿಬಿಟ್ಲಲ್ಲ ಅವಳು ಅಂತಾಳೆ ವಜ್ರೇಶ್ವರಿ. ಅತ್ತಿಗೆ, ನೀವೇನೂ ಅಂದ್ಕೊಳ್ಳಿಲ್ಲ ಅಂದರೆ ನಾನು ರೌಡಿಗಳನ್ನು ಕರ್ಕೊಂಡೋಗಿ ಬಲವಂತವಾಗಿ ಅವಳನ್ನು ಕರ್ಕೊಂಡು ಬರ್ತೀನಿ ಅಂತಾನೆ ತೇಜ.
ಆ ಕೆಲಸ ಮಾತ್ರ ಮಾಡಬೇಡಿ. ಅವಳಿಗೆ ಈಗಲೇ ನಮ್ಮ ಮೇಲೆ ಕೋಪ ಇದೆ. ಇನ್ನೂ ಬಲವಂತವಾಗಿ ಏನಾದರೂ ಕರ್ಕೊಂಡು ಬರೋದಕ್ಕೆ ನೋಡಿದರೆ ರಚ್ಚೆ ಎಬ್ಬಿಸ್ತಾಳೆ. ನ್ಯೂಸು, ಮೀಡಿಯಾ ಅಂತ ನಮ್ಮ ಮರ್ಯಾದೆ ಹರಾಜಾಗೋಗುತ್ತೆ. ಅವಳನ್ನು ಇಮೋಷ್ನಲ್ ಆಗಿ ಡೀಲ್ ಮಾಡಿ ಕರ್ಕೊಂಡು ಬರಬೇಕು ಅಂತಾಳೆ ವಜ್ರೇಶ್ವರಿ. ಅದು ಸರಿ, ಅವಳನ್ನು ಇಮೋಷ್ನಲ್ ಆಗಿ ಡೀಲ್ ಮಾಡೋದು ಯಾರು ಅಂತಾರೆ ತೇಜ. ಆರತಿ ಅಂತಾಳೆ ವಜ್ರೇಶ್ವರಿ. ಈಚೆ ಜೀವ ಮಾಧುರಿ ಸಮಾಧಿ ಹತ್ರ ಬಂದು, ಮಾಧುರಿ, ನನ್ನ ಅವಸ್ಥೆ ನೋಡ್ತಿದ್ಯಾ? ಇದಕ್ಕೆಲ್ಲ ಕಾರಣ ನೀನೇ. ನೀನು ಬಿಟ್ಟು ಹೋಗಿದ್ರಿಂದಲೇ ಏನು ಮಾಡಬೇಕು ಅಂತ ಗೊತ್ತಾಗದೆ ನಾನು ಅಬ್ಬೆಪಾರಿ ಥರ ತಲೆ ಕೆಟ್ಟು ಕೂತಿರೋದು. ಪಾಪ ನೀನೇನು ಮಾಡ್ತೀಯ? ಆ ದೇವ್ರು ಸರಿ ಇಲ್ಲ, ನಮ್ಮಿಬ್ಬರಿಗೆ ಅನ್ಯಾಯ ಮಾಡಿಬಿಟ್ಟ. ಕೃಷ್ಣನ ಖುಷಿಯಾಗಿಡೋದಕ್ಕೆ ನನ್ನ ಶಕ್ತಿ ಮೀರಿ ಪ್ರಯತ್ನ ಮಾಡ್ತಾ ಇದ್ದೀನಿ ಮಾಧುರಿ. ದಿನದಿಂದ ದಿನಕ್ಕೆ ಅವಳ ಡಿಮಾಂಡ್ಸು ಜಾಸ್ತಿ ಆಗ್ತಾ ಹೋಗ್ತಾನೇ ಇದೆ. ಚಂದ್ರನ ಚಿತ್ರ ಬೇಕು ಅಂದರೆ ಬರೆದು ಕೊಡ್ಬೋದು, ಆದರೆ ಚಂದ್ರನೇ ಬೇಕು ಅಂದರೆ ನಾನು ಹೇಗೆ ತಗೊಂಡು ಬರಲಿ? ರಚನಾ ತುಂಬ ಒಳ್ಳೆ ಹುಡುಗಿ. ಅವಳಲ್ಲಿ ಕೃಷ್ಣ ಅವರನ್ನು ನೋಡಿಕೊಂಡ್ರೆ ನನಗೆ ಯಾವ ಆಕ್ಷೇಪಣೆಯೂ ಇಲ್ಲ. ಆದರೆ ಅವರೇ ನಮ್ಮಮ್ಮ ಹಾಗಾಗಬೇಕು ಅಂದರೆ ಅದು ಹೇಗೆ ಮಾಧುರಿ? ನಾನು ರಚನಾಗೆ ತಾಳಿ ಕಟ್ಟಬೇಕಂತೆ. ಹೇಳಿದರೆ ಅರ್ಥ ಆಗೋ ವಯಸ್ಸಲ್ಲ ಅವಳಿಗೆ. ನನಗೆ ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ. ನಾನು ಯಾವುದು ನಡಿಬಾರ್ದು ಅಂತ ಭಯ ಪಡ್ತಿದ್ನೋ ಎಕ್ಸಾಕ್ಟಾಗಿ ಅದೇ ನಡೀತಿದೆ ಇವಾಗ. ಏನು ಮಾಡಲಿ ಮಾಧುರಿ ನಾನು ಅಂತಾನೆ. ಈಚೆ ರಚನಾ ಕೃಷ್ಣಗೆ ಊಟ ತಿನ್ಸೋಕ್ಕೋದ್ರೆ ನನಗೆ ಬೇಡ ಅಂತಾಳೆ. ಬೆಳೆಯೋ ಮಕ್ಕಳು ಮಲಗುವಾಗ ಉಪವಾಸ ಮಲ್ಕೋಬಾರ್ದು, ಬಾ ಮಾಡು, ಎರಡೇ ಎರಡು ತುತ್ತು ಅಂತಾಳೆ ರಚನಾ. ಬೇಬಿ ಎಲ್ಲಿ ಹೋದವರು ಇಷ್ಟೊತ್ತಾದರೂ ಬರಲಿಲ್ಲ ಅಂತಾಳೆ ಕೃಷ್ಣ. ಏರಿಯಾ ಎಲ್ಲ ಹುಡ್ಕಾಡ್ದೆ, ಎಲ್ಲೂ ಪತ್ತೆನೇ ಇಲ್ಲ, ಫೋನು ಪಿಕ್ ಮಾಡ್ತಿಲ್ಲ ಅಂತಾನೆ ಬಾಲ. ಆಗ ಕೃಷ್ಣ ಅಳ್ತಾ, ಬೇಬಿ ನನ್ನ ಮೇಲೆ ಕೋಪ ಮಾಡಿಕೊಂಡು ನನ್ನ ಬಿಟ್ಟು ಹೋಗ್ಬಿಟ್ರಾ ಏ ಅಂತ ಅಳ್ತಾಳೆ. ಏನು ಮಾತಾಡ್ತಿದ್ಯಾ ಕೃಷ್ಣ, ಬೇಬಿ ಪ್ರಾಣನೇ ನೀನಲ್ವಾ, ಅವ್ರು ನಿನ್ನ ಬಿಟ್ಟು ಹೋಗ್ತಾರಾ ಅಂತಾಳೆ ರಚನಾ. ಬೇಬಿ ಬೇಕು ನನಗೆ ಅಂತ ಅಳ್ತಾಳೆ. ಬಾಲನ ಹತ್ರ ರಚನಾ ಜೀವ ಎಲ್ಲಿ ಹೋಗಿದ್ದಾರೆ ಅಂತ ನನಗೆ ಗೊತ್ತು ಅಂತ ಹೇಳ್ತಾಳೆ ರಚನಾ. ಸರಿ, ನಾನು ಹೋಗಿ ಅವಳನ್ನು ಕರ್ಕೊಂಡು ಬರ್ತೀನಿ, ನೀವು ಇವಳನ್ನು ಸಂಭಾಳಿಸ್ತೀರಿ ಅಂತಾನೆ ಬಾಲ. ಈಚೆ ಜೀವ, ಇದುವರೆಗೂ ಕೃಷ್ಣ ಏನೇ ಕೇಳಿದರೂ ನಾನು ಇಲ್ಲ ಅನ್ನೋನಲ್ಲ, ಆದರೆ ರಚನಾನ ಮದುವೆ ಆಗುವ ಅಂದರೆ ಅದು ಹೇಗೆ ಸಾಧ್ಯ? ಮದುವೆ ನನ್ನಿಂದ ಆಗೋದಕ್ಕೆ ಯಾವ ಕಾರಣಕ್ಕೂ ಸಾಧ್ಯ ಇಲ್ಲ. ನಿನ್ನ ಸ್ಥಾನನ ನಾನು ರಚನಾಗೆ ಕೊಡಲ್ಲ ಅಂತಾನೆ ಜೀವ. ಆಗ ಬಾಲ ಬಂದು ಹಲೋ ಮಿಸ್ಟರ್ ಜೀವ ಅಂತಾನೆ. ಈಚೆ ಕೃಷ್ಣ ಗಣಪತಿಗೆ ಕೈ ಮುಗಿದು, ಗಂಪ, ನಾನು ನಿನಗೆ ಬೇಬಿಗೂ ಅಮ್ಮಂಗೂ ಮದುವೆ ಮಾಡಿಸು ಅಂತ ಹೇಳಿದೆ, ಏನು ಮಾಡಿದೆ ಹೇಳು? ಅವರಿಬ್ಬರು ಸುಳ್ಳು ಹೇಳೋ ತರಹ ಹೇಳಿಸಿ ನೀನು ನನಗೆ ಮೋಸ ಮಾಡಿದೆ. ನೀನು ನನ್ನ ಫ್ರೆಂಡ್, ಹೀಗೆ ಮಾಡ್ಬೋದಾ ನೀನು? ಸರಿನಾ ನೀನು ಮಾಡಿದ್ದು? ನೀನು ಏನು ಮಾಡ್ತೀಯೋ ಗೊತ್ತಿಲ್ಲ. ಅವರಿಬ್ಬರಿಗೂ ಇವಾಗ ನಿಜವಾಗ್ಲೂ ಮದುವೆ ಆಗಬೇಕು, ಇಲ್ಲಾಂದರೆ ಅಮ್ಮ ಮನೆ ಬಿಟ್ಟು ಹೋಗ್ತಾರೆ ಅಂತ ಬಾಲಮಾಮ ಹೇಳ್ತಿದ್ದಾರೆ. ಹಾಗೇನಾದರೂ ಆದರೆ ನಾನು ನಿನ್ನ ಸುಮ್ಮನೆ ಬಿಡಲ್ಲ. ನನಗೆ ಅಪ್ಪ ಅಮ್ಮ ಇಬ್ಬರೂ ಬೇಕು. ಅವರಿಬ್ಬರನ್ನ ಒಂದು ಮಾಡೋ ಜವಾಬ್ದಾರಿ ನಿಂದು ಗಂಪ, ಪ್ಲೀಸ್ ಹೆಲ್ಪ್ ಮಾಡು ಅಂತ ಅಳ್ತಾಳೆ ಕೃಷ್ಣ. ಅದನ್ನು ಕೇಳಿಸ್ಕೊಂಡ ರಚನಾ, ಅಳ್ತಾ ಕೃಷ್ಣನ ತಬ್ಕೋತಾಳೆ. ನನ್ನ ಬಿಟ್ಟು ಹೋಗಬೇಡ ಅಮ್ಮ ಅಂತಾಳೆ ಕೃಷ್ಣ. ಈಚೆ ಬಾಲ, ಮಾಧುರಿ ಸ್ಥಾನನ ನೀನು ರಚನಾಗೆ ಕೊಡು ಅಂತ ಯಾರೂ ಅಪ್ಲಿಕೇಶನ್ ಹಾಕ್ತಿಲ್ಲ, ಅದು ಸಾಧ್ಯನೂ ಇಲ್ಲ ಅನ್ನೋದು ನಮಗೆ ಗೊತ್ತಿದೆ. ಆದರೆ ನಾವು ಕೇಳ್ತಿರೋದು ಇಷ್ಟೇ, ಮಾಧುರಿ ಸ್ಥಾನದಲ್ಲಿ ಮಾಧುರಿನೇ ಇರಲಿ, ರಚನಾಗೆ ಒಂದು ಸ್ಥಾನ, ಸಣ್ಣ ಸ್ಥಾನ ಸಿಗಲಿ ಅಂತ ಅಂತಾನೆ ಬಾಲ. ಏನೋ ಹೇಳ್ತಿದ್ಯಾ ನೀನು? ರಚನಾನ ಮದುವೆ ಆಗುವಂತ ಹೇಳ್ತಿದ್ದೀನಿ ಅಂತಾನೆ ಬಾಲ. ನಿನಗೇನಾದರೂ ತಲೆ ಕೆಟ್ಟಿದ್ಯಾ? ಕೃಷ್ಣ ಚಿಕ್ಕ ಮಗು, ಅವಳಿಗೆ ವಾಸ್ತವ ಅರ್ಥ ಆಗಲ್ಲ ಅಂದರೆ ನೀನು ಅವಳ ಥರ ಆಡ್ತೀಯಲ್ಲೋ ಅಂತಾನೆ ಜೀವ. ನಾನು ಹೇಳಿದ್ರಲ್ಲಿ ತಪ್ಪೇನಿದೆಯೋ? ಜಗತ್ತಲ್ಲಿ ಯಾರೂ ಎರಡನೇ ಮದುವೆನೇ ಆಗಿಲ್ವಾ? ಸುಖವಾಗಿ ಜೀವನನೇ ಮಾಡಿಲ್ವಾ? ಲೋ, ನೀನು ನಿತ್ಯ ಪೂಜೆ ಮಾಡೋ ಪರಶಿವನಿಗೂ ಇಬ್ಬರು ಹೆಂಡ್ತಿರು ಕಣೋ ಅಂತಾನೆ ಬಾಲ. ನಾನು ದೇವರಲ್ಲ, ಮನುಷ್ಯ. ನನ್ನ ಮಾಧುರಿನ ಸ್ಥಾನನ ಅಂತ ಜೀವ ಹೇಳುವಾಗ ಅದನ್ನೇ ಹೇಳಬೇಡ ಕಣೋ, ಅವರಿಬ್ಬರಲ್ಲೂ ಇರೋ ತಾಯ್ತನ ಒಂದೇ ಕಣೋ. ಕೃಷ್ಣನಿಗೆ ಜನ್ಮ ಕೊಟ್ಟ ತಾಯಿ ಮಾಧುರಿ ಆದರೆ ಅವಳು ಸಾಕು ತಾಯಿ ರಚನಾ, ಇಬ್ಬರಿಗಿರುವ ವ್ಯತ್ಯಾಸ ಅಷ್ಟೇ ಅಂತಾನೆ ಬಾಲ. ಅಲ್ಲಿಗೆ ಒಬ್ಬ ಹೆಣ್ಮಗಳು ಜೀವನ ಹಾಳಾದರೂ ಪರವಾಗಿಲ್ಲ, ನಿಮಗೆ ನಿಮ್ಮ ಸ್ವಾರ್ಥ ನೆರವೇರಬೇಕು ಅಷ್ಟೇ ತಾನೇ ಅಂತಾನೆ ಜೀವ. ನಿನಗೊಂದು ಪ್ರಶ್ನೆ ಕೇಳ್ತೀನಿ, ರಚನಾನ ಮರೆತು ಕೃಷ್ಣ ಇರ್ತಾಳ? ಕೃಷ್ಣನ ಬಿಟ್ಟು ರಚನಾ ಇರ್ತಾಳ? ಇಬ್ಬರು ಒಟ್ಟಿಗೆ ಇರಲಿ ಬಿಡು ಅಂತಾನೆ ಬಾಲ. ಅವರಿಬ್ಬರು ಒಟ್ಟಿಗೆ ಇರೋದು ನನಗೆ ಪ್ರಾಬ್ಲಮ್ ಅಲ್ಲ. ರಚನಾ ನಾನು ಹೆಂಡತಿ ಆಗಬೇಕು ಅಂದಿದೆಯಲ್ಲ, ಅದು ನ್ಯಾಯ ಅಲ್ಲ ಕಣೋ. ರಚನಾಗೂ ಒಂದು ಲೈಫ್ ಇದೆ, ಅವಳಿಗೆ ಅವಳದೇ ಕನಸಿದೆ. ಅವಳು ಚಿವುಟಿ ಅದನ್ನು ಹಾಳು ಮಾಡಿ ನಮ್ಮ ಕೃಷ್ಣನಿಗೋಸ್ಕರ ಕಾಲಪೂರ್ತಿ ಅವಳ ಅಮ್ಮನ ಥರ ಇರುವಂತ ನಾವು ಹೇಳೋಕ್ಕಾಗತ್ತಾ ಅಂತಾನೆ ಜೀವ. ನಿನಗೆ ಹೇಗೆ ಅರ್ಥ ಮಾಡಿಸೋದು? ಕೊನೆಗೆ ನಿನಗೆ ಒಂದು ಪ್ರಶ್ನೆ, ರಚನಾ ಬಾಳು ಹಾಳಾಗ್ತಿದೆ ಅಂತ ತಾನೇ ನಿನ್ನ ಬಾಧೆ? ಒಂದು ವೇಳೆ ರಚನಾ ನಿನ್ನ ಮೆಚ್ಚಿ ಮದುವೆ ಆಗ್ತೀನಿ ಅಂದರೆ ನೀನು ಅವರನ್ನು ಮದುವೆ ಆಗ್ತೀಯಾ ಅಂತಾನೆ ಬಾಲ. ಮಾಧುರಿ, ನೀನೇ ನೋಡು ನಿನ್ನ ಗಂಡ ಹೇಗೆ ಆಡ್ತಿದ್ದಾನೆ ಅಂತ. ಅಲ್ಲಮ್ಮ, ಕಾಲಪೂರ್ತಿ ಇವನು ಒಂಟಿ ಮರದ ಥರ ಬದುಕೋದು ನಿನಗೆ ಇಷ್ಟನಾ ಹೇಳು? ಕೃಷ್ಣ ಈಗ ಚಿಕ್ಕ ಮಗು, ಹೇಗೋ ಸಂಭಾಳಿಸ್ತಾನೆ. ಆದರೆ ನಾಳೆ ಅವಳು ಬೆಳೆದು ದೊಡ್ಡವಳಾದ ಮೇಲೆ ಎಲ್ಲ ಸಮಸ್ಯೆ ಇವನ ಹತ್ರ ಬಂದು ಹೇಳ್ಕೊಳ್ಳೋಕ್ಕಾಗತ್ತಾ ಆ ಹೆಣ್ಮಗು? ಹೆಣ್ಮಕ್ಳಿಗೆ ಅಪ್ಪನ ಹತ್ರ ಹೇಳ್ಕೊಳ್ಳೋ ಕೆಲವು ವಿಷಯ ಆದರೆ ಅಮ್ಮನ ಹತ್ರ ಹೇಳ್ಕೊಳ್ಳೋ ಅಂತ ಕೆಲವು ವಿಷಯ ಇರುತ್ತೆ. ಅದಕ್ಕಾದರೂ ತಾಯಿ ಬೇಕು ಅಂತ ಹೇಳಮ್ಮ ಈ ಮುಟ್ಟಾಳಂಗೆ. ಅವನ ಮನಸ್ಸು ಬದಲಾಗೋ ಥರ ಏನಾದರೂ ಮಾಡಮ್ಮ ತಾಯಿ. ಅಲ್ಲಿ ನಿಂತ್ಕೊಂಡು ಏನೋ ಮಾಡ್ತಿದ್ಯಾ? ಮನೇಲಿ ನಿನ್ನ ಮಗಳು ನೀನು ಕಾಣ್ತಿಲ್ಲ ಅಂತ ಆಕಾಶ ಭೂಮಿ ಒಂದು ಮಾಡ್ತಿದ್ದಾಳೆ, ಊಟನೂ ಮಾಡ್ತಿಲ್ಲ. ನಡಿಯಪ್ಪ, ನಿನ್ನ ಕೈ ಮುಗಿತೀನಿ ಅಂತಾನೆ ಬಾಲ. ಈಚೆ ರಚನಾ ಮೈ ಮೇಲೆ ಕೃಷ್ಣ ಕೂತಿರ್ತಾಳೆ. ಆಗ ಜೀವ ಬರ್ತಾನೆ. ಬೇಬಿ ಅಂತ ತಬ್ಕೋತಾಳೆ. ನೀವು ಕಾಣಿಸ್ತಿಲ್ಲ ಅಂತ ಒದ್ದಾಡ್ಬಿಟ್ಲು, ಊಟನ ಮಾಡಲಿಲ್ಲ ಅವಳು ಅಂತಾಳೆ ರಚನಾ. ಆಗ ಜೀವ ಅವಳಿಗೆ ಊಟ ಮಾಡಿಸ್ತಾನೆ. ಈಚೆ ಟೆರೆಸಲ್ಲೇ ಕೃಷ್ಣ ಕೂತಿರ್ತಾಳೆ. ಆಗ ಬಾಲ ಬಂದು, ಅಪ್ಪ ಅಮ್ಮ ಮದುವೆ ಆಗಬೇಕು ಅಂತ ಆಸೆ ಇದೆಯಾ ಅಂತಾನೆ. ಆದರೆ ಅವರಿಬ್ಬರು ಒಪ್ತಿಲ್ವಲ್ಲ ಬಾಲಮಾಮ ಅಂತಾಳೆ ಕೃಷ್ಣ. ಕಳ್ಳರು ಅವರು, ಒಬ್ರನ್ನೊಬ್ರು ತುಂಬ ಇಷ್ಟಪಡ್ತಾರೆ, ಆದರೆ ಹೊರಗಡೆ ಹೇಳ್ಕೊಳ್ಳಲ್ಲ. ನೀನು ಅಪ್ಪನ ಹತ್ರ ಹೋಗಿ ಅಮ್ಮ ಇಷ್ಟನಾ ಅಂದಾಗ ಅವನೇನು ಹೇಳ್ದ, ಅದೇ ಪ್ರಶ್ನೆನ ಅಮ್ಮನ ಕೇಳಿದಾಗ ಅವರೇನಂದರು ಅಂತಾನೆ ಬಾಲ. ಏನು ಹೇಳೇ ಇಲ್ಲ ಅಂತಾಳೆ ಕೃಷ್ಣ. ಹೆಣ್ಮಕ್ಳು ಹಾಗೆಲ್ಲ ಓಪನ್ ಆಗಿ ಹೇಳ್ಕೊಳ್ಳಲ್ಲ, ಆಸೆನ ಮನಸ್ಸು ಒಳಗಡೆ ಬಚ್ಚಿಟ್ಕೋತಾರೆ ಅಂತಾನೆ ಬಾಲ. ಹೌದಾ ಅಂತಾಳೆ ಕೃಷ್ಣ. ಅಮ್ಮನೂ ಬೇಬಿನೂ ಇಷ್ಟಪಡ್ತಾರೆ, ಆದರೆ ಹೇಳ್ಕೊಳ್ಳಲ್ಲ. ನಾವು ಮಾಡಬೇಕಾಗಿರೋ ಕೆಲಸ ಅಂದರೆ ಅವ್ರ ಮನಸ್ಸು ಒಳಗಡೆ ಇರೋದನ್ನು ಹೊರಗಡೆ ಬರಲೇಬೇಕು. ಇಬ್ಬರು ಒಬ್ರಿಗೊಬ್ರು ಹತ್ತಿರ ಆಗೋ ಥರ ನೋಡ್ಕೋಬೇಕು, ಮದುವೆ ಮಾಡಿಸ್ಬೇಕು. ಅದಾಗಬೇಕು ಅಂದರೆ ನೀ ನನಗೆ ಸಪೋರ್ಟ್ ಮಾಡಬೇಕು ಅಂತಾನೆ ಬಾಲ. ಸರಿ, ನೀನೇನು ಹೇಳಿದರೂ ಮಾಡ್ತೀನಿ ಅಂತಾಳೆ ರ ಕೃಷ್ಣ. ನಾಳೆಯಿಂದ ಈ ಬಾಲಮಾಮನ ಆಟ ಶುರು ಆಗುತ್ತೆ ಅಂತಾನೆ ಬಾಲ. ಈಚೆ ಅತ್ತಿಗೆ ಅಂತ ತೇಜ ಕರೀತಾನೆ. ಹೇಳು ತೇಜ ಅಂತಾಳೆ ವಜ್ರೇಶ್ವರಿ. ಆರತಿ ಬಂದಿದ್ದಾಳೆ ಅಂತಾನೆ ತೇಜ. ಅಕ್ಕ, ಇವರೆಲ್ಲ ನನಗೆ ವಿಷಯ ಹೇಳಿದ್ದಾರೆ, ನಾನು ನಾಳೆ ಇವ್ರ ಜೊತೆ ಹೋಗಿ ರಚನಾ ಜೊತೆ ಮಾತಾಡ್ಕೊಂಡು ಬರ್ತೀವಿ ಅಂತಾಳೆ ಆರತಿ. ಅವಳನ್ನು ಇಲ್ಲಿಗೆ ಕರ್ಕೊಂಡು ಬರಬೇಕು ಅಂತಾಳೆ ವಜ್ರೇಶ್ವರಿ. ಹಾಂ ಅಕ್ಕ, ಅದಕ್ಕೆ ಹೋಗ್ತಿರೋದು ಅಂತಾಳೆ ಆರತಿ. ಅತ್ತಿಗೆ, ರಚನಾನ ನೀವು ಪರ್ಸ್ನಲ್ಲಾಗಿ ಏನಾದರೂ ಕೇಳೋದಿದೆಯಾ ಅಂತಾನೆ ತೇಜ. ಇನ್ನು ಹೇಳೋದು ಕೇಳೋದು ಏನೂ ಇಲ್ಲ, ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಬೇಕು ಅಷ್ಟೇ. ಆರತಿ ಕರ್ಕೊಂಡು ಬರ್ತಾಳೆ ಅಂತ ನನಗೆ ನಂಬಿಕೆ ಇದೆ. ಒಂದು ವೇಳೆ ನಾನು ಅಂದ್ಕೊಂಡಿದ್ದು ನಡೀಲಿಲ್ಲ ಅಂದರೆ ಅವಳನ್ನು ಅಂತ ಚಾಕು ಹಿಡ್ಕೋತಾಳೆ ವಜ್ರೇಶ್ವರಿ. ಅಕ್ಕ, ನಾವು ಅವಳನ್ನು ಕರ್ಕೊಂಡು ಬರ್ತೀವಿ, ನೀವು ಶಾಂತವಾಗಿರಿ ಅಂತಾಳೆ ಆರತಿ. ನಾಳೆ ರಚನಾ ನಮ್ಮ ಮನೆಯಲ್ಲಿ ಇರ್ತಾಳೆ ಅತ್ತಿಗೆ ಅಂತಾನೆ ತೇಜ. ಈಚೆ ಬೆಳಿಗ್ಗೆ ಜೀವ ಎದ್ದು ಫೋನ್ ನೋಡಿ ಎಷ್ಟು ಹೊತ್ತು ಮಲಗಿಬಿಟ್ಟೆ, ಇವತ್ತಿನಿಂದ ಕೃಷ್ಣಂಗೆ ಎಕ್ಸಾಮ್ ಶುರುವಾಗುತ್ತೆ, ಅವಳನ್ನು ರೆಡಿ ಮಾಡಿ ಕರ್ಕೊಂಡು ಹೋಗೋಷ್ಟರಲ್ಲಿ ಲೇಟ್ ಆಗುತ್ತೆ ಬೇಬಿ ಅಂತ ಹೊರಗೆ ಬಂದು ನೋಡಿದರೆ ರಚನಾ ಅವಳ ತಲೆನ ಬಾಚ್ತಾ ಇರ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.